ತಾಲೂಕಿನ ಈ ಅವಳಿ ತಾಲೂಕಿನ ಮರಾಠ ಸಮಾಜದ ಬಾಂಧವರು ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರನ್ನ ಇಟ್ಟು ಅವರ ಹೆಸರಿನಲ್ಲಿ ಒಂದು ಸಹಕಾರ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಇದರ ಉದ್ಘಾಟನೆಯನ್ನ ಇವತ್ತು ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರಾದಂಥ ಮಂಜುನಾಥ ಸ್ವಾಮೀಜಿಯವರು ಬರವಣಿಗೆಯನ್ನ ಉದ್ಘಾಟಿಸಿ ಶ್ರೀ ಒಡೆಯರ್ ಮಲ್ಲಿಕಾರ್ಜುನ ಚೆನ್ನೈ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ ಈ ಒಂದು ಪತ್ತಿನ ಸಹಕಾರ ಬ್ಯಾಂಕನ್ನು ಪ್ರಾರಂಭಿಸಿದರು. ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಚ್ ವಿ ದೇವರಾಜ್ ನಿಲ್ವಾನಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹಿರಿಯರು, ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ಎನ್ ಜಿ ಮೋಳೆಯವರೇ, ವೇದಿಕೆ ಮೇಲೆ ಬಹಳ ಜನ ಇದ್ದಾರೆ, ತುಂಬ ಸಮಯ ಆಗಿದೆ. ಆದ್ರಿಂದ ಮರಾಠರಲ್ಲಿ ಒಂದು ಗಾದೆ ಇದೆ, ಪೈಲೆ ಪೇಟೋಬ ಬಾದ್ಮೆ ವಿಠೋಬ, ಮೊದಲು ಹೊಟ್ಟೆ ಆಮೇಲೆ ದೇವರು. ಅದರಿಂದ ನಿಮಗೆಲ್ಲ ತುಂಬ ಹೊಟ್ಟೆ ಹಸ್ತೈತಿ, ತುಂಬ ಸಮಯ ಆಗೈತಿ, ನಾನು ಹೆಚ್ಚು ಮಾತಾಡಕ್ಕೆ ಹೋಗಿಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಬಂದಂಥ ಎಲ್ಲ ಶ್ರದ್ಧೆ ತಾಯಂದ್ರೆ, ಎಲ್ಲ ಸಮಾಜದ ಮುಖಂಡರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಇವತ್ತು ಒಂದು ಸಂಸ್ಥೆ ಕಟ್ಟೋದು ಅಷ್ಟು ಸುಲಭ ಅಲ್ಲ. ಅದು ಯಾವುದೇ ಇರಲಿ, ಒಂದು ಬ್ಯಾಂಕ್ ಇರಲಿ, ಸಹಕಾರ ಸಂಘ ಇರಲಿ, ಒಂದು ಸ್ಕೂಲ್ ಇರಲಿ, ಕಾಲೇಜ್ ಇರಲಿ, ಯಾವುದೇ ಮಾಡಿದ್ರು ಸಹಿತ ಅದು ಕಟ್ಟತಕ್ಕಂಥ ಕೆಲಸ ಅಷ್ಟು ಸುಲಭ ಆದಂಥ ಕೆಲಸ ಅಲ್ಲ. ಆದರೂ ಸಹ ಇವತ್ತು ಧೈರ್ಯ ಮಾಡಿ ಬ್ಯಾಂಕನ್ನು ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿ ತೆಗೆದಿದ್ದಾರೆ. ನಾನು ಅವರಿಗೆ ಈ ಸಭೆಯ ಮುಖಾಂತರ ಕೆಲವೇ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದ್ರೆ ನಮ್ಮ ಶಾಸಕರಾಗಿರ್ತಕ್ಕಂಥ ಶಾಂತಗೌಡರು ಆಗಮಿಸಿದರೆ ಅವರಿಗೆ ನಾನೇ ಸ್ವಾಗತವನ್ನ ಕೊಡ್ತೇನೆ. ಶಾಂತನಗೌಡರು ಬಂದು ಕಳೆಯನ್ನ ತಂದಿದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ನಾವು ಸಹ ದಾವಣಗೆರೆಯಲ್ಲಿ ಒಂದು ಬ್ಯಾಂಕನ್ನ ತೆಗೆದಿದ್ದೇವೆ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿ. ನಾಳೆ ಎಂಟನೇ ತಿಂಗಳಿಗೆ ಮೂವತ್ತು ವರ್ಷ ಆಗ್ತದೆ ಬ್ಯಾಂಕ್. ನಾವು ಈ ಬ್ಯಾಂಕನ್ನ ಪ್ರಾರಂಭ ಮಾಡಬೇಕು ಅಂತ ಸಂದರ್ಭದಲ್ಲಿ ಶೇರ್ಗಳನ್ನ ಕಲೆಕ್ಟ್ ಮಾಡಕ್ಕೆ ಅಂತ ಓಡಾಡ್ತಾ ಇದ್ವಿ. ಬಹಳ ದುಡ್ಡಿಂದಲ್ಲ ಅವಾಗ ಶೇರ್, ಮೂವತ್ತು ವರ್ಷ ಕೆಳಗೆ ಅಂದ್ರೆ ನೂರು ರೂಪಾಯಿ ಜಾಸ್ತಿನೇ, ನೂರು ರೂಪಾಯಿ ಶೇರ್ ಕಲೆಕ್ಟ್ ಮಾಡ್ತಾ ಇದ್ವಿ. ಬಹಳಷ್ಟು ಜನ ಏನು ಒಂದು ಆ ಕಮಿಟಿ ಮಾಡ್ಕೊಂಡಿದ್ರಲ್ಲ ಬ್ಯಾಂಕಿನ ಮಾಡಬೇಕು ಅಂತ, ಕೆಲವರ ಹೆಸರನ್ನ ಹೇಳಿದ ತಕ್ಷಣ ನಮ್ಮ ನೂರು ರೂಪಾಯಿ ಮುಣುಗ್ದು, ಆದ್ರೆ ಯಶವಂತರಾವ್ ನೀನ್ ಬಂದಿದ್ಯಾ ಆದ್ರೂ ಕೊಡ್ತೀವಪ್ಪ ಅನ್ನೋ. ಯಾಕೆ ಇವ್ರು ಈ ರೀತಿ ಮಾತಾಡ್ತಾರೆ, ಏನು ಎತ್ತ ಅಂತಕ್ಕಂಥದ್ದನ್ನ ನಾನು ಯೋಚನೆ ಮಾಡ್ತೇನೆ. ಆದ್ರೂ ಸಹಿತ ಶೇರ್ ಕಲೆಕ್ಟ್ ಮಾಡಿದ್ವಿ, ಶೇರನ್ನ ಡಿಪಾಸಿಟ್ ಮಾಡಿದ್ವಿ, ಆ ದಿನಾಂಕವನ್ನು ಗೊತ್ತುಪಡಿಸಿ ಬ್ಯಾಂಕನ್ನ ಪ್ರಾರಂಭ ಮಾಡಿದ್ವಿ.
ಅವ್ರು ಹೇಳಿದ ರೀತಿನೇ ಏನು ಶೇರ್ ಕಲೆಕ್ಟ್ ಮಾಡಕ್ ಹೋಗಿದ್ವಲ್ಲ ನಾವು, ಆ ಹೋದಂತ ಸಂದರ್ಭದಲ್ಲಿ ಏನೇನು ಮಾತುಗಳನ್ನು ಆಡಿದಾರಲ್ಲ ಜನ, ಅದು ಕೆಲವೇ ದಿನಗಳಲ್ಲಿ ನಿಜ ಆಗೋದು. ಏನಪ್ಪ ಈ ರೀತಿ ಆಗೋಯ್ತಿದು, ಬ್ಯಾಂಕ್ಗೆ ಮುಳುಗಡೆ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತಕ್ಕಂಥದನ್ನ ಯೋಚನೆಯಿಂದ ನಾವು ಪ್ರಾರಂಭ ಆಯ್ತು. ಯಾಕೆ ಅಂತಂದು ಹೇಳಿದ್ರೆ, ನಾವು ಒಂದು ಲಕ್ಷ ರೂಪಾಯಿ ಯಾರಿಗಾದ್ರೂ ಸಾಲ ಕೊಟ್ಟಿದ್ರೆ ಅದರ ಎಂಬತ್ತು ಸಾವಿರ ರೂಪಾಯಿ ಮುಳುಗಡೆ ಆಗೋ ದುಡ್ಡು ಆಗೋಗ್ಬಿಟ್ಟಿತ್ತು, ವಾಪಸ್ಸೇ ಬಂದಿದ್ದಿಲ್ಲ, ರಿಟರ್ನೇ ಬಂದಿರಲಿಲ್ಲ. ಅದಕ್ಕೆ ಆರ್ ಬಿ ಐ ಡೈರೆಕ್ಷನ್ ಇರ್ತದೆ, ನಾವು ಒಂದು ಲಕ್ಷ ರೂಪಾಯಿನ ಹೌಸಿಂಗ್ ಲೋನ್ ಸ್ಯಾಂಕ್ಷನ್ ಮಾಡಿದ್ರೆ, ಕೈಗಡ ಸಾಲ ಅಂತ ಸ್ಯಾಂಕ್ಷನ್ ಮಾಡಿದ್ರೆ, ವೆಹಿಕಲ್ ಲೋನ್ ಅಂತ ಸ್ಯಾಂಕ್ಷನ್ ಮಾಡಿದ್ರೆ, ಅದರಲ್ಲಿ ಮಿನಿಮಮ್ ಏಯ್ಟಿ ಪರ್ಸೆಂಟ್ ಉಸುಲಾಗಿದ್ರೆ ಮತ್ತೆ ಮುಂದಿನ ಲೋನ್ ಕೊಡೋದಕ್ಕೆ ಅವಕಾಶ ಕೊಡ್ತದೆ, ಇಲ್ಲ ಅಂದ್ರೆ ಕೊಡಲ್ಲ. ಆಮೇಲೆ ನಾವು ಪ್ರತಿ ವರ್ಷ ಆಡಿಟ್ ಮಾಡಿಸಿ ಏನು ಹಣ ನಮ್ಮ ಷೇರುದಾರಗಳಿಗೆ ಏನು ಡಿವಿಡೆಂಡ್ ಕೊಡ್ತೀವಿ, ಆ ಡಿವಿಡೆಂಡ್ ಕೊಡೋದನ್ನ ಬಿಡಲ್ಲ. ಆಮೇಲೆ ಆ ಸಂಘದಲ್ಲಿರ್ತಕ್ಕಂಥ ಯಾವುದೇ ಮೆಂಬರ್ ಏನೋ ಸಹಿತ ಅದರ ಸಾಲ ತಗೊಳಂಗಿಲ್ಲ. ಇವೆಲ್ಲ ರೂಲ್ಸ್ ಇರ್ತಕ್ಕಂಥ ಆರ್ ಬಿ ಐ ರೂಲ್ಸ್ ಇರ್ತಕ್ಕಂಥ. ಆದ್ರೆ ಈ ಪತ್ತಿನ ಸಹಕಾರ ಬ್ಯಾಂಕಿಗೆ ಆ ಥರದ್ದೇನಿರಲ್ಲ, ಬ್ಯಾಂಕಿಗೆ ಆ ಥರದ ರೂಲ್ಸ್ ಇರುತ್ತೆ. ಅದರಿಂದ ಅದನ್ನೆಲ್ಲ ಮನಗಂಡು ನಮ್ಮ ಎಲ್ಲ ಸಮಾಜದವರು ಬಂದು ಒಟ್ಟುಗೂಡಿ ನನಗೆ ಕರೆದು, ಇಲ್ಲ ನೀವು ಬ್ಯಾಂಕಿಗೆ ಬರಬೇಕು, ಬ್ಯಾಂಕಿಗೆ ಮೆಂಬರ್ ಆಗಬೇಕು, ಇಲ್ಲ ಅಂದ್ರೆ ಬ್ಯಾಂಕ್ ಮುಳುಗೋಗ್ತಾ ಐತಿ, ದಯಮಾಡಿ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಒಪ್ಕೊಂಡು ಬ್ಯಾಂಕಿಗೆ ಡೈರೆಕ್ಟರ್ ಆದೆ. ಕೆಲವೇ ದಿವಸಗಳಲ್ಲಿ ಎಲ್ಲರೂ ಸೇರಿ ನನ್ನನ್ನು ಅಧ್ಯಕ್ಷರು ಮಾಡಿದ್ರು, ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ರು. ಅವತ್ತಿನ ಪರಿಸ್ಥಿತಿ ನೋಡಿದ್ರೆ ನಾನು ಹೆಂಗೆ ನಿಭಾಯಿಸ್ಬೇಕಪ್ಪ ಅನ್ನೋದು ಸಹಿತ ನನಗೆ ಚಿಂತೆ ಇದೆ. ಆದ್ರೆ ನಾನು ಆ ಕಠಿಣ ಸವಾಲನ್ನ ತೆಗೆದುಕೊಂಡು ಬ್ಯಾಂಕನ್ನ ಇವತ್ತು ನಂಬರ್ ಒನ್ ಗ್ರೇಡಿಂಗ್ ದಾವಣಗೆರೆಯಲ್ಲಿ ಸಾಕಷ್ಟು ಬ್ಯಾಂಕ್ಗಳಿದಾವೆ. ಆ ಎಲ್ಲ ಬ್ಯಾಂಕ್ಗಳಿಗೆ ಹಿಂದುಳಿದ ವರ್ಗದ ಯಾವ್ದಾದ್ರು ಒಂದು ಬ್ಯಾಂಕ್ ನಂಬರ್ ಒನ್ ಗ್ರೇಡ್ನೇ ನಡೀತಾ ಐತಿ ಅಂದ್ರೆ ಅದು ಅಂಬಾಭವಾನಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದೆ. ನಾಳೆ ಎಂಟನೇ ತಿಂಗಳಿಗೆ ಮೂವತ್ತು ವರ್ಷದ ಸೆಲೆಬ್ರೇಷನ್ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸ್ವಂತ ಕಟ್ಟಡನೂ ಸಹಿತ ಸುಮಾರು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೊನ್ನೆ ಅಡಿಗಲ್ಲು ಸಮಾರಂಭವನ್ನು ಮಾಡಿ ಮೊನ್ನೆ ಅದನ್ನು ಸಹಿತ ಕಾಯಕವನ್ನ ಕೊಟ್ಟಿದ್ದೀವಿ. ಈ ರೀತಿ ನಾವು ಯಾಕೆಂದ್ರೆ ಇದು ದುಡ್ಡು ಬರೀ ಮಹೇಶಿದಲ್ಲ, ಇದು ಇವ್ರದ್ದು ದೇವರಾಜ್ದಲ್ಲ, ಇದು ಅಥವಾ ಅವ್ರ ತಂಡದವ್ರದ್ದಲ್ಲ, ಇದು ನೀವು ಎಲ್ಲರೂ ಶೇರ್ ಹಾಕಿರ್ತಕ್ಕಂಥ, ಡಿಪಾಸಿಟ್ ಮಾಡಿರ್ತಕ್ಕಂಥ ಆ ಹಣನ ಬಹಳ ಎಷ್ಟು ಎಚ್ಚರಿಕೆಯಿಂದ ನೋಡಿದ್ರು ಸಾಲದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ಈ ಒಂದು ಪತ್ತಿನ ಸಹಕಾರ ಬ್ಯಾಂಕ್ ಅದು ಹೇಳಿ ಕೇಳಿ ಛತ್ರಪತಿ ಶಿವಾಜಿ ಮಹಾರಾಜ ಹೆಸರು ಇಟ್ಬಿಟ್ಟಿದೆ. ಯಾಕೆಂದ್ರೆ ನಾವೇನಾದ್ರು ಸ್ವಲ್ಪ ವ್ಯತ್ಯಾಸ ಮಾಡಿದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮಾಡಿದಂತ ಕಳಂಕ ಅಂತಕ್ಕಂಥ.
ಹೆಸರು ಬರ್ತದೆ. ಅದರಿಂದ ದಯಮಾಡಿ ನಮ್ಮೆಲ್ಲ ಡೈರೆಕ್ಟರ್ಗಳಿರ್ಬೋದು, ಯಾರೇ ಇರ್ಬೋದು, ಬರೀ ಡೈರೆಕ್ಟರ್ಗಳು ತಪ್ಪು ಮಾಡ್ತಾರೆ ಅಂತ ತಿಳ್ಕೊಬೇಡ್ರಿ. ನಾವು ಸಾಲ ತಗೊಂಡ್ರು ಸಹಿತ ಕರೆಕ್ಟ್ ಸಮಯಕ್ಕೆ ಕಟ್ಟಬೇಕಾಗುತ್ತೆ, ಸರಿಯಾದ ಕಂತು ಬಡ್ಡಿ ಕಟ್ಟಬೇಕಾಗುತ್ತೆ. ಆಗ ಸಹಕಾರಿ ಪತ್ತಿನ ಬ್ಯಾಂಕ್ ಸರಿಯಾಗಿ ನಡೀತದೆ. ಆದ್ರಿಂದ ತಾವೆಲ್ಲ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಸಹಕಾರಿ ಬ್ಯಾಂಕಿಗೆ, ಸಹಕಾರ ಪತ್ತಿನ ಸೊಸೈಟಿಗೆ ಹೆಚ್ಚಿನ ಸಹಕಾರ ಕೊಟ್ಟಿದ್ದೀರಿ. ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು ಸಮಾಜದ ವಿಚಾರ, ಇವತ್ತು ನಮ್ಮ ಎಲ್ಲ ಕಡೆ ಸಮಾಜ, ನಾವು ಮರಾಠರು ಏನಿದ್ದೀವಿ ಅನಾದಿ ಕಾಲದಿಂದಲೂ ಸಹಿತ ನಮ್ಮ ಸ್ವಂತಕ್ಕೆ ಯಾವುದೂ ಹೋರಾಟ ಮಾಡಿಲ್ಲ ನಾವು. ನನಗೇನೋ ಒಂದು ಸ್ಥಾನಮಾನ ಕೊಡ್ರಿ ಅಥವಾ ಯಾವುದೋ ಒಂದು ಹಣ ಕೊಡ್ರಿ, ಮತ್ತೇನೋ ಕೊಡ್ರಿ ಅಂತ ಹೋರಾಟ ಮಾಡಿದಾರಲ್ಲ ನಾವು. ಈ ದೇಶ ಉಳಿಬೇಕು ಅಂತ ಹೋರಾಟ ಮಾಡಿದಾರ ನಾವು, ಹಿಂದುತ್ವ ಉಳಿಬೇಕು ಅಂತ ಹೋರಾಟ ಮಾಡಿದಾರ ನಾವು. ಇವತ್ತು ಮೊಘಲರ ಕಾಲದಲ್ಲಿ ಇವತ್ತು ಏನಾದರೂ ಸಹಿತ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟದೇ ಇದ್ದಿದ್ರೆ ನಾವೆಲ್ಲರೂ ಸಹಿತ ಮೊಘಲರಾಗ್ತೀವಿ, ಸಾಬರಾಗ್ತೀವಿ. ಇವತ್ತು ಆ ಪುಣ್ಯಾತ್ಮ ಹುಟ್ಟಿದೇವಿ ಅಂತಂದ್ರೆ ನಾವೆಲ್ಲರೂ ಕೇಸರಿ ಶಾಲ ಹಾಕೊಂಡು ಇವತ್ತೆಲ್ಲರೂ ನಮ್ಮದೇ ಆದಂತ ಒಂದು ಸಂಸ್ಥೆ ಕಟ್ಕೊಂಡು ಇವತ್ತು ನಾವಿಲ್ಲಿ ಕೂತಿದ್ದೀವಿ. ಆದ್ರಿಂದ ಆ ಮೂಲ ಪುರುಷ ಛತ್ರಪತಿ ಶಿವಾಜಿ ಮಹಾರಾಜರಿಂದನೇ ಇವತ್ತು ಹಿಂದುತ್ವ ಉಳಿದಿರ್ತಕ್ಕಂಥ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆ ಸಮಾಜದಿಂದ ಬಂದಂತ ನಾವು ನಾವು ಯಾವ ರೀತಿ ನಡ್ಕೊಳ್ತಾ ಇದೀವಿ ಅನ್ನೋದನ್ನ ಮೊದಲು ಯೋಚನೆ ಮಾಡಬೇಕು. ಏನೇ ಇರಲಿ, ರಾಜಕೀಯ ಒಳಗಿರ್ತೇವೆ ಎಲ್ಲರೂ, ಯಾವ ಯಾವ ಪಕ್ಷ, ಅನೇಕ ಪಕ್ಷದೊಳಗಿರ್ತಾರೆ. ಕಾಂಗ್ರೆಸ್ನಾಗಿದ್ದಾರೆ, ಬಿಜೆಪಿಗಿದ್ದಾರೆ, ದಳದಾಗಿದ್ದಾರೆ, ಕಮ್ಯುನಿಸ್ಟ್ನಾಗಿದ್ದಾರೆ, ನಮ್ಮ ಪಾರ್ಟಿಗೆ ಎಲ್ಲದರಾಗೂ ಇದ್ದಾರೆ ನಮ್ಮ ಜಾತಿಯಲ್ಲಿ. ಆದ್ರೆ ಅದನ್ನ ಸಮಾಜದೊಳಗೆ ತರಬೇಡಿ, ಪಾರ್ಟಿ ಸಮಾಜದ ಹೊರಗಿಡು. ಸಮಾಜ ಅಂತ ಬಂದಾಗ ನೀವೆಲ್ಲರೂ ಸಹಿತ ಒಗ್ಗಟ್ಟಾಗಿ ಒಂದು ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಎಲ್ಲಾದ್ರೂ ಸ್ವಲ್ಪ ನಾನೇನಾದ್ರೂ ದಾವಣಗೆರೆಗೆ ಒಂದು ಕಾರ್ಯಕ್ರಮ ಮಾಡಿ ನೀವೆಲ್ಲ ಬರ್ರಪ್ಪ ಅಂದ್ರೆ, ಏ ಅವ್ನು ಯಶವಂತರಪ್ಪ ಬಿಜೆಪಿ ಅದಾನೆ, ಅವನದೇನೋ ಬೇಳೆಕಾಳು ಬೇಷಣಕ್ಕೆ ಬರ್ತಾದಾನೆ. ದಯವಿಟ್ಟು ಆ ರೀತಿ ಮನೋಭಾವನೆ ಒಂದು ಪೈಸದ್ದು ಇಟ್ಕೋಬೇಡ್ರಿ. ಯಾಕೆ ಅಂತಂದು ಹೇಳಂದ್ರೆ ನಮ್ಮದೇ ಆದಂಥ ಒಂದು ಶಕ್ತಿ ಇದೆ ನಮ್ಗೆ. ನಾನು ನಾಲ್ಕು ಎಮ್ ಎಲ್ ಎ ಚುನಾವಣೆ ಎದುರಿಸಿದ್ದೀನಿ, ಅದು ಸಾಮಾನ್ಯ ವ್ಯಕ್ತಿ ಇದ್ರಿಗೆಲ್ಲ. ನಮ್ಮ ಶಾಂತನಗೌಡ್ರಿಗೆ ಗೊತ್ತಿದೆ, ನೋಟಿನ ಕಂತಿ ಮೇಲೆ ಮಲ್ಕೊಂಡಾರ ಅವರ ಯಜಮಾನರು ಅಂತ ಇದ್ರೆ ಎಲೆಕ್ಷನ್ ಮಾಡಿದ್ವಿ. ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದಂಥ ವ್ಯಕ್ತಿ, ಆದರೂ ಸಹಿತ ಇವತ್ತಿಗೂ ಸಹಿತ ನಾನು ಯಾವುದೇ ಒಂದು ಸ್ಥಾನಮಾನ ಕೊಡ್ರಿ ಅಂತ ನಮ್ಮ ಪಾರ್ಟಿಗಾಗ್ಲಿ ನಮ್ಮ ಲೀಡರ್ಗಾಗ್ಲಿ ಯಾರಿಗೂ ಹೋಗ್ಲಿ ನಾನು ತಲೆ ಕೆಡ್ದೆ.
ಅದರಿಂದ ಮರಾಠರಿಗೆ ಒಂದು ಹಿನ್ನೆಲೆ ಇದೆ. ಯಾಕೆಂದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಿ, ಮಿಲಿಟರಿ ಒಳಗೆ ಸಹಿತ ಮರಾಠ ರೆಜಿಮೆಂಟ್ ಅಂತ ಬೇರೆ ತುಕಡಿನೇ ಇದೆ, ದೇಶ ಕಾಯ್ತಕ್ಕಂಥವ್ರು. ಆದ್ರಿಂದ ದಯಮಾಡಿ ತಾವೆಲ್ಲರೂ ಸಹಿತ ನಿಮಗೊಂದು ಶಕ್ತಿ ಇದೆ, ನಮ್ಮ ಮರಾಠಿಗೊಂದು ಶಕ್ತಿ ಇದೆ, ಆ ಶಕ್ತಿನ ದುರುಪಯೋಗ ಮಾಡಬೇಡ, ಉಪಯೋಗ ಮಾಡಿ. ಆದ್ರಿಂದ ತಾವೆಲ್ಲರೂ ಸಹಿತ ಇವತ್ತು ಈ ಪತ್ತಿನ ಸಹಕಾರ ಬ್ಯಾಂಕಿಗೆ ಹೆಚ್ಚಿನ ಒಂದು ಸಹಕಾರ ಕೊಡಬೇಕು. ನಾನು ಬಹಳ ಹೊತ್ತು ಮಾತಾಡಲ್ಲ, ಒಂದು ಒಂದೇ ಒಂದು ಕಥೆ ಹೇಳಿ ನಾನು ಮುಗಿಸ್ಬಿಡ್ತೀನಿ. ಒಬ್ಬ ಶೆಟ್ಟರು ಮತ್ತು ಬ್ರಾಹ್ಮಣ ಇಬ್ರು ಅಕ್ಕಪಕ್ಕ ಮನೆ, ಬಹಳಷ್ಟು ನಿಮ್ಗೆ ಗೊತ್ತಿರುತ್ತೆ. ನೀವು ಯಾವ್ದೇ ಕೇರಿಗೆ ಹೋಗಿ ನೋಡ್ರಿ, ಶೆಟ್ರು ಬ್ರಾಹ್ಮಣರ ಮನೆ ಪಕ್ಕಪಕ್ಕಕ್ಕೆ ಇರ್ತಾರೆ. ಯಾಕೆಂದ್ರೆ ಶೆಟ್ರು ಬ್ರಾಹ್ಮಣರಿಗೆ ಗುರುಗಳು ಗುರುಗಳು ಅಂತ. ಆ ರೀತಿ ಇದ್ದಂಥ ಮನೆಗೆ ಇಬ್ರು ಶೆಟ್ರು ಮಗ ಮತ್ತು ಬ್ರಾಹ್ಮಣರ ಮಗ ಸ್ಕೂಲಿಗೆ ಹೋಗ್ತಿದ್ರು. ಆಷಾಢ ಏಕಾದಶಿ ಬಂದ್ಬಿಡ್ತು. ಅವತ್ತು ಅವ್ರ ಮನೆ ಊಟ ಅಡಿಗೆ ಮಾಡಂಗಿಲ್ಲ, ಶೆಟ್ರು ಮನೆಗೂ ಮಾಡಂಗಿಲ್ಲ, ಬ್ರಾಹ್ಮಣರ ಮನೆಗೂ ಮಾಡಂಗಿಲ್ಲ. ಇಬ್ರು ಮಕ್ಕಳು ಸ್ಕೂಲಿಗೆ ಹೋದ್ರು. ಸ್ಕೂಲಿಗೆ ಹೋದಾಗ ಹೊಟ್ಟೆ ಹಸಿವು ತಡೆಯಕ್ಕಾಗ್ಲಿಲ್ಲ. ಅಲ್ಲಿ ಸ್ಕೂಲ್ ಹತ್ರ ಮೊದಲೆಲ್ಲ ನಾವು ಸಣ್ಣರಿದ್ದಾಗ ನೋಡಿದ್ವಿ, ಈ ಗೆಣಸು ಮಾರೋದು, ಕುಚ್ಚಿ ಶೇಂಗಾ ಮಾರೋದು, ಮಂಡಕ್ಕಿ ಮಸಾಲೆ ಮಂಡಕ್ಕಿ ಮಾಡ್ಕೊಡೋದು, ಇಂಥದ್ದೆಲ್ಲ ಮಾಡ್ತಿದ್ರು. ಈಗೆಲ್ಲ ಗುಟ್ಕ ಪಾನ್ ಬಾರ್ ಮಾಡ್ತಾರೆ ಬಿಡ್ರಿ, ಅದು ಬೇರೆ. ಅವಾಗ ಆ ಥರ ಮಾಡೋಂಥ ಸಂದರ್ಭದಲ್ಲಿ ಶೆಟ್ರ ಮಗ ತಿಮ್ಮ ಹೇಳಿದ್ರು ಬ್ರಾಹ್ಮಣರ ಮಗ ಕೇಶವನಿಗೆ, ಬಹಳ ಹೊಟ್ಟೆ ಹಸ್ಬಿಟ್ಟೈತಿ, ನನ್ನ ಹತ್ರ ದುಡ್ಡು ಐತಿ, ಇದನ್ನ ಗೆಣಸು ತಿನ್ಬಿಡ ನೀನು. ಮನೆಗೆ ಸ್ಟ್ರಿಕ್ಟ್, ಯಾವುದೇ ಕಾರಣಕ್ಕೂ ಏನು ಮುಟ್ಟಂಗಿಲ್ಲ. ಆಕ ಆಷಾಢ ಏಕಾದಶಿ ಏನ್ ನೋಡಲ್ಲ, ತಂದೆ ತಾಯಿ ಮನೆಗಿದಾರ ನಾವು ತಿನ್ಬಿಡೋಣ ಅಂತ ಹೇಳಿ ಶೆಟ್ರ ಮಗನ ಹತ್ರ ದುಡ್ಡಿತ್ತು, ಬಡ ಬಡ ತಿನ್ಬಿಡು ಇಬ್ರು ಒಂದೊಂದು ಗೆಣಸು. ಸಾಯಂಕಾಲ ಸ್ಕೂಲ್ ಬಿಡ್ತು, ಮನೆಗೆ ಹೋದ್ರು. ಶೆಟ್ರ ತಾಯಿ ಪಾಪ ಮಗು ಬೆಳಗ್ಗೆಯಿಂದ ಉಪವಾಸ ಇದ್ದಾನೆ, ಅವ್ನಿಗೆ ಏನಾದ್ರು ಒಂದು ಲೋಟ ಹಾಲನ್ನ ಕೊಟ್ರೆ ಮತ್ತೆ ರಾತ್ರಿ ತನಕ ತಡ್ಕಂತಾನೆ, ಏ ತಿಮ್ಮ ಬಾರ ಒಂದು ಲೋಟ ಹಾಲು ಕುಡಿ ಅಂತ. ಶೆಟ್ರ ಮಗನಿಗೆ ತಡಿಯಕ್ಕಾಗ್ಲಿಲ್ಲ. ಏ ಇಲ್ಲ ಬಿಡಮ್ಮ, ನಾನು ಸ್ಕೂಲ್ ಹತ್ರ ಕುಚ್ಚಿ ಗೆಣಸು ತಿಂದ್ಬಿಟ್ಟೆ. ಅಯ್ಯೋ ಘಾತಾತು ಅಂತಂದು ಹೇಳಂದು ಅಂಗಡಿಗೆ ಶೆಟ್ರಿಗೆ ಕರೆದ್ಬಿಟ್ರ ಅಯ್ಯಮ್ಮ, ಬರ್ರಿ ನಿಮ್ಮ ಮಗ ಏನ್ ಮಾಡಿದ ನೋಡ್ರಿ, ಆಷಾಢ ಏಕಾದಶಿ ದಿವಸ ಯಾರೋ ಗೆಣಸು ಬೇಯಿಸಿ ಗೆಣಸ್ನಾಗ ಯಾರ ನೀರನ್ನೇ ಬೆಳೆಸಿದ್ರು, ಏನ್ ಮಾಡಿದ್ರು, ಯಾರ ಕೈಯ ಮುಟ್ಟಿದ್ರು ಏನೋ ಗೊತ್ತಿಲ್ಲ ಅಂತ ಗೆಣಸು ತಿಂದು ಬಂದ ಇವನು. ಶೆಟ್ರು ಬಂದ್ರು ಅವ್ನಿಗೆ ಉಲ್ಟು ಡ್ಯಾನ್ಸ್ ಹೊಡೆದ್ರು. ಹೊಡೆದು ಇನ್ನು ಪಕ್ಕಕ್ಕೆ ಬ್ರಾಹ್ಮಣರ ಮನಿ, ಅದು ಆಷಾಢ ಏಕಾದಶಿ ದಿವಸ ತಿಂದ್ಬಿಡೋಣ, ತಡಿ ಏನ್ ಅನಾಹುತ ಆಗ್ತತ್ತೋ ಅವ್ರಿಗೆ ಹೋಗಿ ನಾನು ಕೇಳಿಸ್ಕೊಂಡ್ ಬರ್ತೇನೆ ಅಂತೇಳಿ ಬ್ರಾಹ್ಮಣರ ಮನೆಗೆ ಹೋದ್ರು ಶೆಟ್ರು. ಸ್ವಾಮಿ, ನಮ್ಮ ಮಗ ಆಷಾಢ ಏಕಾದಶಿ ದಿವಸ ಈ ರೀತಿ ಕುಚ್ಚಿದ ಗೆಣಸು ಶಾಲೆ ಹತ್ರ ತಿಂದ್ಬಿಡ.
ಅದೇ ಬ್ರಾಹ್ಮಣರು ಹೇಳಿ ಕೇಳಿ ಹುಷಾರಿ ಮಿಕಾ ಸಿಗ್ತಾರೆ ಅಂದು ಪುಸ್ತಕ ತೆಗೆದು, ಶೆಟ್ಟಿ ಬಹಳ ದೋಷ ಐತ್ ಕಣಪ್ಪ ಇದು, ಇದಕ್ಕೆ ಹೋಮ ಹವನ ಎಲ್ಲ ಮಾಡಿಸ್ಬೇಕು, ಕನಿಷ್ಠ ಐದು ಸಾವಿರ ರೂಪಾಯಿ ಖರ್ಚಾಕೈತಿ. ಶೆಟ್ಟಿ ಶೆಟ್ಟಿ ಬಂದ್ಬಿಡು, ಬಡ ಬಡ ಮನಿ ಬಂದ ಮತ್ತೆ ಬರಲು ತಗೊಂಡು ಉಳ್ಳುಳ್ಳಿ ಆಡ್ಸಿ ಹೊಡೆದ್ಬಿಟ್ಟ ಮಗನಿಗೆ. ಏನು ನೀನು ಈ ರೀತಿ ಮಾಡಿದ್ದೀನಿ, ಆ ಹೊಡೆತ ತಡಿಲ್ಲ ಅಂದ ಶೆಟ್ರ ಮಗನಂತ ನಾನು ಒಬ್ಬನೇ ತಿಂದೀನೇನು, ಬ್ರಾಹ್ಮಣರ ಮಗ ಕೇಶವನ ತಿಂದ ನಾನು. ಒಲೆ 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 ಸಿಗ್ತಲೆ ಶೆಟ್ಟಿಗೆ ಸಿಗ್ತಾವ ಐಡಿಯಾ. ಬ್ರಾಹ್ಮಣರ ಮನೆಗೆ ಹೋದ, ನಾನು ಶೆಟ್ಟಿ ತಂದೇನ ಐದು ಸಾವಿರ ಅಂದ. ಏ ಇಲ್ಲ ಸ್ವಾಮಿ, ನನ್ನ ಮಗನ ಜೊತೆಗೆ ನಿಮ್ಮ ಮಗನ ತಿಂದಾನ, ನಂದು ಎರಡುವರೆ ನಿಮ್ದು ಎರಡು. ಬ್ರಾಹ್ಮಣರಿಗೆ ತಲೆ ಕೆಟ್ಕೊಡ್ತಿದ್ಯೇನೋ ಬಂತಪ್ಪ ಉಕ್ಕರಗಾಲ ಅಂತ. ತಡಿಯಪ್ಪ ಅಪ್ಪ ಧರ್ಮ ಅಂತ ಒಂದು ಐತಿ, ಅದನ್ನ ತೆಗೆದು ನೋಡ್ತಾನೆ ಅಂತಂದು ಹೇಳಿ ಅಂತ ಪುಸ್ತಕ ತೆಗೆದು ನೋಡಿ ಸ್ವಲ್ಪ ತತ್ಲ ಗಿತ್ಲ ತಿರುವಾಗಿ ಕೇಳಿದ್ರಂತೆ, ನೋಡಪ್ಪ ಕೇಶವನ ಜೊತೆಗೆ ಹೇಳಿ ತಿಮ್ಮನ ಜೊತೆಗೆ ಕೇಶವನ ತಿಂದಿರೋದ್ರಿಂದ ಲೇಷವಿಲ್ಲ ದೋಷವಿಲ್ಲ ಅಂತ ಐತಿ, ಸಮಾಪ್ತಿ ಮಾಡ್ಕೊಂಬಿಡೋಣ. ಅದರಿಂದ ಶೆಟ್ಟರ ಜಾಣ್ಮೆ, ವ್ಯವಹಾರಿಕ ಜಾಣ್ಮೆ, ಎರಡೂವರೆ ಸಾವಿರ ಎರಡೂವರೆ ಸಾವಿರ ಇದು ಹೋಮ ಮಾಡ್ಸೋಣ ಅಂತ ತಕ್ಷಣ ಬ್ರಾಹ್ಮಣರ ಬುದ್ಧಿವಂತ ಹೆಂಗ್ ಜಾಸ್ತಿ ಆಗ್ಬೇಕು ಅಂತ ಆ ರೀತಿ ಈ ಸಂಸ್ಥೆನ ನಡೆಸಿದ್ರೆ ಯಶಸ್ವಿ ಆಗ್ತತೆ ವಿನಃ ನಾವೇನಾದ್ರೂ ಸಹಿತ ಗೆಣಸ್ತೀನಿ ಸುಮ್ ಕುಂತ್ವಿ ಅಂದ್ರೆ ಈ ಸಂಸ್ಥೆ ಹಿನ್ನಡೆ ಆಗ್ತೈತಿ. ಆದ್ರಿಂದ ಈ ಸಂಸ್ಥೆ ಯಶಸ್ವಿ ಆಗಲಿ, ನೂರು ಕಾಲ ಬಾಳ್ಲಿ, ಇದರಿಂದ ಸಹ ಜನಕ್ಕೆ ಸಾಕಷ್ಟು ಜನಕ್ಕೆ ಸದುಪಯೋಗ ಆಗಲಿ. ಇದನ್ನು ಬರೇ ನಮ್ಮ ಸಮಾಜ ಅಲ್ಲ, ಇದು ಒಂದು ಸಹಕಾರಿ ಬ್ಯಾಂಕ್ ಅಂದ್ರೆ ಎಲ್ಲರೂ ಬರ್ತಾರೆ, ಎಲ್ಲ ಸಮಾಜದವರು ಬರ್ತಾರೆ. ಅವರೆಲ್ಲರೂ ಸಹಿತ ಯಾರು ದೀನ ದಲಿತರು ಕಟ್ಟ ಕಡೆಗೆ ವ್ಯಕ್ತಿಗಳು ಬರ್ತಾರೆ, ಅವರೆಲ್ಲರಿಗೂ ಸಹಿತ ಸಹಕಾರ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಗೆ ಈ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ತಾಯಂದಿರಿಗೆ, ನಿಮ್ಗೆಲ್ಲ ಸೇರಿದಂತ ಪತ್ರಿಕಾ ಮಿತ್ರರಿಗೆ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ.
ಎಲ್ಲ ಮರಾಠ ಸಮಾಜದ ಬಂಧುಗಳು, ಈ ಒಂದು ಶ್ರೀ ಛತ್ರಪತಿ ಮಹಾರಾಜರ ಕೃಷಿ ಪತ್ತಿನ ಸಹಕಾರ ಸಂಘದ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಸಮಾಜ ಬಂಧುಗಳೆಲ್ಲರೂ ಸೇರಿ ಸಮಾಜದ ರಾಜ್ಯ ಮಟ್ಟದ ಮುಖಂಡರುಗಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ, ಈ ಆಹ್ವಾನ ಮೇರೆಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತ ರಾಜ್ಯದ ಮರಾಠ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಶಾಸಕರು ಆದ ಹಿರಿಯರಾದ ಎಂ ಜಿ ಮೊಳೆ ಸಾರ್ರವರೇ ಮತ್ತು ನಮ್ಮ ಜಿಲ್ಲೆಯ ಸಮಾಜದ ಹಿರಿಯರು ಮುಖಂಡರು ಆದ ಯಶವಂತರಾವ್ ಜಾಧವ್ ಅವರೇ, ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಮಾರ್ಗದರ್ಶಕರಾದ ಪಿ ಜಿ ಶಾಂತನಗೌಡರವರೇ, ಈ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು, ಈ ಸಮಾರಂಭದ ಅಧ್ಯಕ್ಷರು ಆದ ದೇವರಾಜರವರೇ ಮತ್ತು ವೇದಿಕೆ ಮೇಲಿರುವ ಎಲ್ಲ ಸಮಾಜದ ಗಣ್ಯಮಾನ್ಯರೇ, ತಾಯಂದಿರೇ, ಸ್ನೇಹಿತರೇ, ಈ ದಿನ ನಾವು ಮರಾಠ ಬಂಧುಗಳು. ಈ ಒಂದು ಹಿಂದುಳಿದ ಸಮಾಜ, ನಾವು ಯಾರ ಹೆಸರಿನ ಮೇಲೆ ನಾವು ಮರಾಠರು ಅನ್ಸ್ಕೊಂಡಿದೀವಿ ಅನ್ನೋ ಒಂದು ಸಂಕೇತ ನಮಗೆ ಛತ್ರಪತಿ ಶಿವಾಜಿ ಮಹಾರಾಜ, ಹಿಂದೂ ಸಾಮ್ರಾಜ್ಯದ ಒಂದು ಸಾಮ್ರಾಟ್. ಈ ಒಂದು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡಿ ಈ ಜಗತ್ತಿಗೆ ಒಂದು ಸಂದೇಶವನ್ನು ಸಾರಿದ ಛತ್ರಪತಿ ಮಹಾರಾಜರ ವಂಶಿಕರಾಗಿ ನಾವಿವತ್ತು ಒಂದು ಹೆಮ್ಮೆಯಿಂದ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಆದ್ರೆ ಆ ಒಬ್ಬ ಮಹಾಪುರುಷನ ಹೆಸರಿಗಿಂತ ನಾವು ಏನ್ ಸಾಧನೆ ಮಾಡಿದ್ವಿ, ನಾವು ಈ ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತೀವಿ, ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ನಾವು ಏನ್ ಆಗಿದ್ದೀವಿ ಅನ್ನೋದನ್ನು ನಾವು ಮೊದಲನೇದಾಗಿ ಈ ಅಸಂಘಟಿತ ಸಮಾಜ, ನಾವೆಲ್ಲ ಧಾರ್ಮಿಕ ಅಲ್ಪಸಂಖ್ಯಾತರಿರ್ಬೋದು, ಭಾಷಾ ಅಲ್ಪಸಂಖ್ಯಾತರಿರ್ಬೋದು, ನಾವು ಒಂದು ಜಿಲ್ಲೆನಲ್ಲಿ, ಒಂದು ತಾಲೂಕಿನಲ್ಲಿ ಸಾವಿರಾರು ಸಂಖ್ಯೆನಲ್ಲಿ ಇರ್ಬೋದು. ಆದ್ರೆ ನಮ್ಮನ್ನ ಈವರೆಗೂ ನಮ್ಮ ಸಮಾಜದ ಗಣ್ಯಾಧಿಗಣ್ಯರು ಎಲ್ಲರೂ ರಾಜ್ಯಭಾರವನ್ನ ಘೋರ್ಪಡೆಯವರ ಆದಿಯಾಗಿ, ಪಿ ಜಿ ಆರ್ ಸಿಂಧೆ ಅವರ ಆದಿಯಾಗಿ ಎಲ್ಲರೂ ಆಯಾ ಕಾಲ ಕಾಲಕ್ಕೆ ನಾಲ್ಕು ಜನ, ಐದು ಜನ ಈ ರಾಜ್ಯದಲ್ಲಿ ಜನಪ್ರತಿನಿಧಿಗಳಾಗಿ ಆಳಿ ಅವ್ರ ಸೇವೆಯನ್ನ ಮಾಡೋದು. ಆದರೂ ನಮ್ಮ ಸಮಾಜನ ನಾವು ಒಂದು ಮೀಸಲಾತಿ, ಸಾಮಾಜಿಕ ಮೀಸಲಾತಿ ಇರ್ಬೋದು, ರಾಜಕೀಯ ಮೀಸಲಾತಿ ಇರ್ಬೋದು, ಶಿಕ್ಷಣ ಮೀಸಲಾತಿ, ಅದನ್ನ ನಾವು ಕೊಡ್ಸೋದಕ್ಕೆ ವಿಫಲರಾಗಿದ್ದೀವಿ ಅಂತ ಹೇಳೋದಕ್ಕಿಂತ ನಾವು ಅದಕ್ಕೆ ಹೋರಾಟ ಮಾಡಿದೀವಿ, ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಚಿಂತಿಸುವಂತ ಅವಶ್ಯಕತೆ ಇದೆ. ಈ ಹಿಂದೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಿದ್ದಾಗ ಇದೇ ದಾವಣಗೆರೆ ಜಿಲ್ಲೆಗೆ ಶಿವಾಜಿ ಮಹಾರಾಜರ ಒಂದು ಪುತ್ಥಳಿ ಅನಾವರಣ ಸಂದರ್ಭಕ್ಕೆ ಬಂದಾಗ ಅವರು ನಮಗೆ ಆ ದಿನ ಛತ್ರಪತಿ ಶಿವಾಜಿ ಮಹಾರಾಜ ಜಯಂತಿನ ನಾವು ಅದು.
ಸರ್ಕಾರಿ ಕಾರ್ಯಕ್ರಮವಾಗಿ ಆಯೋಜನೆ ಮಾಡಿ ಆ ಜಯಂತಿನ ಆಚರಣೆ ಮಾಡಿ ಅಂತ ಘೋಷಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸಿ ನಮ್ಗೆಲ್ಲರಿಗೂ ಮೀಸಲಾತಿಗಳನ್ನ ಕಲಿಸುವಂತ ಅವಕಾಶಗಳನ್ನ ಮಾಡಿಕೊಡ್ರಿ ಅಂತ ಬಿಟ್ಟು ಎಲ್ಲರೂ ಒತ್ತಾಯ ಮಾಡ್ಕೊಂತ ಬಂದ್ರು. ಈವರೆಗೂ ನಮ್ಮ ಸರ್ಕಾರಗಳು ನಿರ್ಲಕ್ಷ್ಯ ವಹಿಸ್ಕೊಂಡು ಬಂದಿದ್ದಾವೆ. ಅದ್ರ ಜೊತೆಗೆ ಈ ಬೆಳಗಾಂ ಗಡಿ ವಿವಾದದಲ್ಲಿ ಆ ಮರಾಠರು, ಮಹಾರಾಷ್ಟ್ರ ಮರಾಠಿಗರು, ಎಂ ಇ ಎಸ್ನವರು ಏನೇ ಒಂದು ಸಣ್ಣ ಪುಟ್ಟ ವಿಚಾರ ಅಂತಂದ್ರು ಆ ಮರಾಠ ಮೇಲೆ ಅದು ಒಂದು ವ್ಯತಿರಿಕ್ತವಾದ ಪರಿಣಾಮ ಬೀರ್ತಾ ಇದೆ ಅನ್ನೋ ನನ್ನ ನನ್ನ ಒಂದು ಭಾವನೆ ಅಂತ ಕಾಣಿಸುತ್ತೆ. ದಯಮಾಡಿ ರಾಜ್ಯ ಮಟ್ಟದ ಎಲ್ಲ ಮುಖಂಡರುಗಳು, ರಾಜ್ಯ ಮಟ್ಟದಲ್ಲಿ ಸಂಪರ್ಕ ಇರುವಂತ ಎಲ್ಲ ನಮ್ಮ ರಾಜ್ಯ ಮಟ್ಟದ ನಮ್ಮ ಸಮಾಜದ ಬಂಧುಗಳು ನಮ್ಮ ಸಮಾಜದ ಬಗ್ಗೆ ಕಾಳಜಿ ಇರಲಿ. ಈ ಒಂದು ಎರಡೂ ತಾಲೂಕಿಗೆ ಸಂಬಂಧಪಟ್ಟಂತ ಈ ಒಂದು ಕೃಷಿ ಪತ್ತಿನ ಸಹಕಾರ ಸಂಘವನ್ನ ನಮ್ಮೆಲ್ಲ ಮರಾಠ ಸಮಾಜದ ಸ್ನೇಹಿತರು ಅದನ್ನು ಕಷ್ಟಪಟ್ಟು ಈ ಒಂದು ನಿಮ್ಮ ಮಡ್ಲಿಗೆ ಆ ಸಂಘನ ಹಾಕ್ತಾ ಇದ್ದಾರೆ. ಆ ಸಂಘನ ಬೆಳೆಸಿ ಉಳಿಸಿ ಬೆಳೆಸಿ ಅದನ್ನು ಪೋಷಣೆ ಮಾಡುವಂತ ಹೊಣೆಗಾರಿಕೆ ನಮ್ಮ ಸಮಾಜದ ಬಂಧುಗಳ ಮೇಲೆ ಇರ್ತದೆ, ಇತರೆ ಸಮಾಜದ ಮೇಲೆ ಇರ್ತದೆ. ದಯಮಾಡಿ ನೀವೆಲ್ಲರೂ ಅದಕ್ಕೆ ಸಹಕಾರವನ್ನು ನೀಡಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಂತ ಈ ಒಂದು ವೇದಿಕೆಯಲ್ಲಿ ನನಗೆ ಅವಕಾಶ ಮಾಡಿ ಸಮಾಜದ ಒಂದು ಕಳಕಳಿಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ವೇದಿಕೆ ಮೇಲೆ ಗಣ್ಯಾತಿ ಗಣ್ಯರಿಗೆ ವಂದಿಸ್ತಾ, ಸಮಾಜದ ಬಂಧುಗಳಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
ಒಂದು ಸಂಘದ ಇವತ್ತಿನ ಅಂಕುರಾರ್ಪಣ ಆಗ್ತಾ ಇದೆ. ಬಹುಶಃ ಇವತ್ತು ಹೆಮ್ಮೆಯ ವಿಷಯ ಏನು ಅಂತ ಹೇಳಿದ್ರೆ, ಯಾವ ರಾವಣನ ಕಾಲದಲ್ಲಿ ಇಡೀ ರಾವಣ ರಾಜ್ಯವನ್ನ ಅಳಿಸಿಬಿಟ್ಟು ರಾಮರಾಜ್ಯವನ್ನ ಕಟ್ಟಲಿಕ್ಕೆ ಕಂಕಣಬದ್ಧವಾಗಿ ನಿಂತಕ್ಕಂಥ ಜೈ ಹನುಮಾನ್ ಬಜರಂಗಿ ಹುಟ್ಟಿರ್ತಕ್ಕಂಥ ದಿನದಿಂದ ಇವತ್ತಿನ ದಿವಸ ಈ ಪತ್ತಿನ ಸಹಕಾರ ಹುಟ್ಟಿದ್ದು ನಮ್ಮೆಲ್ಲರಿಗೂ ಸಹಿತ ಸಂತೋಷದಾಯಕ. ನಮ್ಮೆಲ್ಲರಿಗೂ ಕೇಳ್ತಾ ಇರ್ತಾರೆ, ಶಿವಾಜಿ ಅಂದ್ರೆ ಯಾಕೆ ನಿಮ್ಗೆ ಅಷ್ಟು ಪ್ರಾಣ, ಶಿವಾಜಿ ಅಂದ್ರೆ ನಿಮ್ಮ ಆರಾಧ್ಯ ದೈವನ ಅಂತ ಕೇಳ್ತಾರೆ. ಆದ್ರೆ ಒಂದು ಮಾತನ್ನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ, ಶಿವಾಜಿ ನಮಗಷ್ಟೇ ಆರಾಧ್ಯ ದೈವವಲ್ಲ, ಶಿವ ಶಿವಾಜಿ ಕೇವಲ ಮರಾಠರ ಆರಾಧ್ಯ ದೈವವಲ್ಲ, ಭಾರತ ದೇಶದ ನೂರ ಮೂವತ್ತು ಕೋಟಿ ಹೃದಯದ ಮಂದಿರದಲ್ಲಿರ್ತಕ್ಕಂಥ ಆರಾಧ್ಯ ದೈವ ಯಾರಾದರೂ ಇದ್ರೆ ಅವರು ಛತ್ರಪತಿ ಶಿವಾಜಿ ಮಹಾರಾಜ. ಯಾಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಮೂವತ್ತು ಮೂರು ಕೋಟಿ ದೇವರುಗಳು ಗರ್ಭಗುಡಿಯಲ್ಲಿ ಇವತ್ತೇನಾದ್ರೂ ಇವೆ ಅಂತ ಹೇಳಿದ್ರೆ, ದಿನನಿತ್ಯ ಆರಾಧನೆ ಮಾಡ್ಲಿಕ್ಕೆ ಏನಾದ್ರೂ ಸಹಕಾರ ಆಗುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಮೂಲ ಪುರುಷ ಯಾರಾದ್ರೂ ಇದ್ರೆ ಈ ಮಣ್ಣಿನ ಮಹಾನ್ ಪುರುಷ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಹೇಳಿ. ನಾವಷ್ಟೇ ಪೂಜೆ ಮಾಡೋದಿಲ್ಲ, ಇಡೀ ಜಗತ್ತೇ ಅವರನ್ನು ಆರಾಧಿಸ್ತದೆ ಛತ್ರಪತಿ ಶಿವಾಜಿಯ ಮಹಾರಾಜರನ್ನು. ತಾಯಿ ಜೀಜಾಬಾಯಿಯ ರತ್ನ ಗರ್ಭದಲ್ಲಿ ಜನಿಸಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರು ಈ ನಾಡಿನಲ್ಲಿ ಹುಟ್ಟಿದೇ ಹೋಗಿದ್ರೆ ಏನಾಗ್ತಿತ್ತು ಅಂತ ಹೇಳ್ತಾರೆ. ಒಬ್ಬ ಕವಿ ಭೂಷಣ್ ಹೇಳ್ತಾನೆ, ಈ ನಾಡಿನಲ್ಲಿ ಶಿವಾಜಿ ಹುಟ್ಟದೆ ಹೋಗಿದ್ರೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಕಾಶಿ ಕಾ ಕಲಾಚಾತಿ ಮಥುರಾ ಕಾ ಮಸ್ಜಿದ್ ಹೋತಿ, ಶಿವಾಜಿ ನಾ ಹೋತೆ ತೋ ಸಬ್ಕಿ ಸುನ್ನತ್ ಹೋತಿ ಅಂತ ಹೇಳ್ತಾರೆ. ಅದಕ್ಕೆ ಆತ್ಮೀಯರೇ, ನಮಗೆ ಏನ್ ಹೆಮ್ಮೆ ಇರಬೇಕು ಅಂತ ಹೇಳಿದ್ರೆ, ಈಗ ತಾನೇ ಇಂಥ ಬಹುಳವಾಗಿರ್ತಕ್ಕಂಥ ಜನಸಂಖ್ಯೆ, ನಾವು ಈ ತಾಲೂಕಿನಲ್ಲಿ ಕಡಿಮೆ ಜನಸಂಖ್ಯೆ ಅಂತ ಹೇಳಿ ಇದೀಗ ತಾನೇ ಯಾರೇ ಮಾತಾಡ್ತಾ ಇದ್ರು, ನಮ್ಗೆ ಹಸಿವು ಅಂತ ಹೇಳಿ ಕೆಳಗಡೆ ಊಟಕ್ಕೆ ಹೋಗ್ತಾ ಇದ್ರೆ ಜನ. ಅರ್ಥ ಮಾಡ್ಕೊಳ್ಬೇಕು, ಇಂಥ ಸಾವಿರಾರು ಹೊಟ್ಟೆ ಹಸಿವನ್ನು ತಡ್ಕೊಂಡು ಇವತ್ತೇನಾದ್ರೂ ನಾವು ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ನಮ್ಮ ಹೆಗಲ ಮೇಲೆ ಕೇಸರಿ ಶಾಲ್ ಇದೆ ಅಂತ ಹೇಳಿ ರಾರಾಜಿಸ್ತೀವಿ ಅಂತ ಹೇಳಿದ್ರೆ, ಶಿವಾಜಿ ಎಷ್ಟು ದಿವಸ ಉಪವಾಸ ಇದ್ರು? ಶಿವಾಜಿ ಎಷ್ಟು ದಿವಸ ಉಪವಾಸ ಇದ್ರು ಅಂತ ಯಾರಾದ್ರೂ ಗಮನಕ್ಕೆ ಗೊತ್ತಾ? ಕೇವಲ ಗಿನ್ನಿಸ್ ರೆಕಾರ್ಡ್ ಆಗುತ್ತೆ, ಶಿವಾಜಿ ಕೇವಲ ಮೂರು ಸಾವಿರ ಸೈನಿಕರನ್ನ ಇಟ್ಕೊಂಡು ಇಡೀ ಮೊಘಲ್ ಸಾಮ್ರಾಜ್ಯವನ್ನು ಸೆರೆ ಪಡೆಯೋದಂದ್ರೆ ಯಾರ ಕಣ್ಣಿಗೂ ಆಗೋದಿಲ್ಲ. ಕೇವಲ ಒಂದು ಹೊತ್ತು ಉಪವಾಸ ಇರ್ಲಿಕ್ಕಾಗ್ತಿಲ್ಲ. ಸಾವು ಅಂತಕ್ಕಂಥದ್ದನ್ನ ದವಡೆಯಲ್ಲಿ ಇಟ್ಕೊಂಡು ಇಡೀ ಮೊಘಲ್ ಸಾಮ್ರಾಜ್ಯಕ್ಕೆ ಸಿಂಹ ಸ್ವಪ್ನವಾಗಿ ಕಾಣಿರ್ತಕ್ಕಂಥ ರಾಜ ಯಾರಾದ್ರೂ ಇದ್ರೆ ಅವನು ಛತ್ರಪತಿ ಶಿವಾಜಿ ಮಹಾರಾಜರು ಅಂತ ಹೇಳಿ. ಆತ್ಮೀಯ ಬಂಧುಗಳೇ, ನಾನು ಯಾಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ, ನಾವಷ್ಟೇ ಇವರನ್ನ ಆರಾಧಿಸುವುದಿಲ್ಲ. ವಿಯೆಟ್ನಾಮದ ಒಬ್ಬ ರಾಯಭಾರಿ ಈ ದೇಶಕ್ಕೆ ಬರ್ತಾಳೆ. ವಿಯೆಟ್ನಾಮದ ರಾಯಭಾರಿ ಬಂದ ತಕ್ಷಣ ಈ ದೇಶಕ್ಕೆ ಯಾರಾದ್ರೂ ರಾಯಭಾರಿ ಬಂದ್ರೆ ಫಸ್ಟ್ ವಿಸಿಟ್ ಮಾಡೋ ಪ್ಲೇಸ್ ಯಾವುದು ಅಂತ ಹೇಳಿದ್ರೆ ಗಾಂಧೀಜಿಯ ರಾಜ್ಘಾಟಕ್ಕೆ ಹೋಗ್ಬಿಟ್ಟು ಗಾಂಧಿ ಸಮಾಧಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿಬಿಟ್ಟು ಕೇಳ್ತಾರೆ, ನೆಕ್ಸ್ಟ್ ಶಿವಾಜಿಯ ಸಮಾಧಿಯಲ್ಲಿ ಅಂತ ಹೇಳಿದಾಗ, ಹೀಗೆ ಅಲ್ಲಿ ಇದರಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ ಅಂತ ಹೇಳಿದಾಗ ನಾನು ಅಲ್ಲಿ ಹೋಗ್ಬೇಕು ಅಂತ ಹೇಳಿ ಆ ರಾಯಭಾರಿ ಹೇಳ್ತಾರೆ. ಆ ರಾಯಭಾರಿ ಹೋಗಿ ಶಿವಾಜಿಯ ಸಮಾಧಿಗೆ ನಮಸ್ಕಾರ ಮಾಡಿ ಆ ಅಲ್ಲಿರ್ತಕ್ಕಂಥ ಮಣ್ಣನ್ನು ತೆಗೆದುಕೊಂಡ್ಬಿಟ್ಟು ತನ್ನ ಕರ್ಚೀಪಲ್ಲಿ ಇಟ್ಕೊಳ್ತಾರೆ. ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ, ಯಾಕಮ್ಮ ತಾಯಿ ಈ ಮಣ್ಣನ್ನು ತೆಗೆದುಕೊಂತೀಯ ಅಂತ ಹೇಳಿದಾಗ, ಈ ಮಣ್ಣನ್ನು ತೆಗೆದುಕೊಂಡು ಹೋಗಿ ನನ್ನ ದೇಶದ ವಿಯೆಟ್ನಾಮ ದೇಶದ ಮಣ್ಣಿನ ಜೊತೆ ಬೆರೆಸ್ತೀನಿ, ಮುಂದೆ ಹುಟ್ಟೋ ಮಕ್ಕಳೆಲ್ಲ ಛತ್ರಪತಿ ಶಿವಾಜಿಯಾಗಿ ಹುಟ್ಟೇವಿ ಅಂತ ಹೇಳ್ತಾರೆ. ಯಾಕೆ ಅವ್ರಿಗೆ ಹೆಮ್ಮೆ ಶಿವಾಜಿ ಬಗ್ಗೆ ಅಂತ ಹೇಳಿದ್ರೆ, ತಮ್ಗೆಲ್ಲ ಗೊತ್ತಿಲ್ಲ, ಇತಿಹಾಸ ಚೆನ್ನಾಗಿ ತಿಳ್ಕೊಳ್ಬೇಕು. ನಾವು ಎಂಥ ಮಹಾನ್ ಪುರುಷರ ರಕ್ತದಿಂದ ಬಂದಿರ್ತಕ್ಕಂಥವ್ರು ಅಂತ ತಾವೆಲ್ಲ ನೆನ್ಪು ಮಾಡ್ಕೊಳ್ಬೇಕು. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಆಗ ಅವಳು ಹೇಳ್ತಾಳೆ ಏನಂತ ಹೇಳಿದ್ರೆ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡದಾದಂತ ರಾಷ್ಟ್ರ ಅಮೆರಿಕದ ರಾಷ್ಟ್ರವನ್ನ ಕೇವಲ ಅತ್ಯಂತ ಚಿಕ್ಕ ರಾಷ್ಟ್ರ ವಿಯೆಟ್ನಾಮ ಏನಾದ್ರೂ ಗೆದ್ದು ಇವತ್ತು ಸಂಭ್ರಮದಿಂದ ಇವತ್ತು ಬದುಕಿ ಉಳಿದಿದೆ ಅಂತ ಹೇಳಿದ್ರೆ, ಅದಕ್ಕೆ ಏಕೈಕ ಕಾರಣ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಅಂತ ಹೇಳಿ ಆ ಮಹಿಳೆ ಹೇಳ್ತಾಳೆ. ಆತ್ಮೀಯರೇ, ಯಾಕೆ ಇಷ್ಟು ನಿಮಗೆ ಅಷ್ಟು ನಾವು ಒಂದು ಪ್ರಚೋದನೆಕಾರಿಯಾಗಿ ಮಾತಾಡ್ತೇವೆ ಅಂತ ಹೇಳಿದ್ರೆ, ಕೇವಲ ಅರ್ಧ ಗಂಟೆ ಈ ಒಂದು ಕಾರ್ಯಕ್ರಮಕ್ಕೆ ಸಮಯವನ್ನು ಕೊಡದೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಅದಕ್ಕೆ ತಮಗೆ ಹೇಳೋದೇನಂತ ಹೇಳಿದ್ರೆ, ನಮಗೂ ಸಹಿತ ಸಮಯದ ಅಭಾವವಿದೆ. ಆ ಕಾರಣಕ್ಕೋಸ್ಕರವಾಗಿ ಛತ್ರಪತಿ ಶಿವಾಜಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಈ ನಾಡಿನಲ್ಲಿ ಹುಟ್ಟೆ ಹೋಗಿದ್ರೆ ಏನೇನು ಆಗ್ತಿತ್ತು ಅಂತ ಹೇಳಿ ಇತಿಹಾಸ ಗೊತ್ತಾಗುತ್ತೆ. ಇವತ್ತು ಈ ಸಹಕಾರಿ ಸಂಘ ಹುಟ್ಟಾಗಿದೆ. ಬಹುಶಃ ನಮಗೆಲ್ಲ ಗೊತ್ತಿರಲಿ, ಶಿವಾಜಿನೂ ಸಹಿತ ಕೇವಲ ಆಡೋ ಹುಡುಗರನ್ನ ಕಟ್ಟಿಕೊಂಡು ಸಾಮ್ರಾಜ್ಯವನ್ನು ಕಟ್ಟಿದ್ದಾನೆ. ಕೇವಲ ಆಡೋ ಹುಡುಗರು, ಕೇವಲ ಹತ್ತು ಇಪ್ಪತ್ತು ಬೆರಳೆಣಿಕೆ ಇರ್ತಕ್ಕಂಥ ಹುಡುಗರನ್ನ ಕಟ್ಟಿಕೊಂಡು ಆಗಿನ ಮೊಘಲ ಸಾಮ್ರಾಜ್ಯದ ವಿರುದ್ಧ ಹೋರಾಡಬೇಕು, ಈ ರಾಷ್ಟ್ರಕ್ಕೆ ಸ್ವತಂತ್ರ ಕೊಡಬೇಕು, ಈ ರಾಷ್ಟ್ರದ ಹಿಂದೂವೇ ಸಾಮ್ರಾಜ್ಯ ಉಳಿಬೇಕು ಅಂತ ಹೇಳಿ ಕಂಕಣಬದ್ಧವಾಗಿ ಇಟ್ಕೊಂಡಿದ್ದಾರೆ. ಇವತ್ತು ಇವತ್ತು ಬೆರಳೆಣಿಕೆಯಲ್ಲಿ ಈ ಸಹಕಾರಿ ಸಂಘ ಎಲ್ಲ ಒಂದು ಹೊನ್ನಾಳಿ ತಾಲೂಕು ಹುಟ್ಟುಕೊಂಡಿದೆ. ಇವತ್ತು ದೊಡ್ಡ ದೊಡ್ಡ ಬೃಹದಾಕಾರ ಕೇಲಿ ಅಂತಕ್ಕಂಥ ಸೊಸೈಟಿ ಹುಟ್ಟಿದ್ದು ಸಹಿತ ಇಂಥ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮದಿಂದ ಇವತ್ತು ನಾಡಿನಾದ್ಯಂತ ಹೆಸರು ಮಾಡಿದ್ದೇವೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅವರ ಸಂಪೂರ್ಣ ಸಮುದಾಯದ ಸಹಕಾರ ಇತ್ತು. ಅದಕ್ಕೆ ಇಂತಹ ಸಹಕಾರ ಸಂಘಗಳಲ್ಲಿ ನಮ್ಮ ನಿಮ್ಮ ಮೇಲೆ ಇರ್ತಕ್ಕಂಥ ದ್ವೇಷವನ್ನು ಮರೆತು, ನಮ್ಮ ಮೇಲೆ ಇರ್ತಕ್ಕಂಥ ಹೊಟ್ಟೆ ಕಿಚ್ಚನ್ನು ಮರೆತು, ನಾವು ಒಂದು ಏಕ ಮರಾಠ ಲಾಖ ಮರಾಠ ಅಂತ ಹೇಳ್ತಾರೆ. ಇತಿಹಾಸದಲ್ಲಿ ಒಂದು ಮಾತು ಬರ್ತದೆ, ನಾನು ಹೇಳೋ ಮಾತಲ್ಲ. ಒಬ್ಬ ಮರಾಠಿಗ ಎಪ್ಪತ್ತೆರಡು ಜನಕ್ಕೆ ಸಮ ಅಂತೆ. ಏಕ ಮರಾಠ ಲಾಖ ಮರಾಠ ಅಂತ ಹೇಳ್ತಾರೆ. ಮರಾಠರು ಅಂತ ಹೇಳಿದ್ರೆ ಕೇವಲ ನಾವು ನಮಗಾಗಿ ಬದುಕಿದವರು ಅಲ್ವೇ ಅಲ್ಲ, ನಮ್ಮ ತ್ಯಾಗ ಈ ರಾಷ್ಟ್ರಕ್ಕಿದೆ, ನಮ್ಮ ತ್ಯಾಗ ಈ ಸಮಾಜಕ್ಕಿದೆ. ಇವತ್ತು ಎಲ್ಲ ಸಮಾಜದವರು ಹಣೆ ಮೇಲೆ ತಿಲಕ ಕೇಸರಿ ಶಾಲ್ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅಂತ ಹೇಳಿದ್ರೆ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು. ಅಷ್ಟೇ ಅಲ್ಲ, ಅವನ ಮಗ ಅವನ ಮಗ ಸಂಭಾಜಿ ಹೆಸರು ಕೇಳಿದ್ರೆ ಸಾಕು, ಅವನ ಇತಿಹಾಸ ಓದಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಬಹುಶಃ ಶಿವಾಜಿ ಹೋದ ನಂತರ ಅಕಸ್ಮಾತ್ ಏನಾದ್ರು ಔರಂಗಜೇಬನ ಕೈಯಲ್ಲಿ ಸಿಕ್ಕಿರ್ತಕ್ಕಂಥ ಸಂಭಾಜಿ ತಾನೇನಾದರೂ ಮುಸ್ಲಿಂ ಆಗಿ ಕನ್ವರ್ಟ್ ಆಗಿತ್ತ ಅಂತ ಹೇಳಿದ್ರೆ ಇವತ್ತೆಲ್ಲರೂ ಸಹಿತ ನಮ್ಮ ಮಸೀದಿಯಲ್ಲಿ ನಮಾಜ್ ಮಾಡಬೇಕಾಗಿತ್ತು. ಅಂತ ಸಂದರ್ಭ ಬಂದು ಒದಗಿತ್ತು. ಅವರನ್ನ ಮೂವತ್ತು ದಿವಸಗಳ ಕಾಲ ಪ್ರತಿಯೊಂದು ಅಂಗ ಅಂಗವನ್ನು ಸಹಿತ ತೆಗೆದುಕೊಳ್ತಾರೆ, ಕಣ್ಣಲ್ಲಿ ಕೀಳ್ತಾರೆ, ಚರ್ಮ ಸುರಿತಾರೆ. ಆದ್ರೆ ಒಂದು ಮಾತು ಹೇಳ್ತಾನೆ ಸಂಭಾಜಿ, ಸಂಭಾಜಿ ಅವನು ಅವನಂತ ಎಂಥ ವ್ಯಕ್ತಿ ಅಂತ ಹೇಳಿದ್ರೆ ಅವನು ನೆನೆಸ್ಕೊಂಡ್ರೆ ಸಾಕು, ಇವತ್ತಿಗೂ ಸಹಿತ ರಕ್ತ ಕೊತ ಕೊತನೆ ಕುದೀತದೆ. ಯಾಕೆ ಅಂದ್ರೆ ಅವನೊಂದು ಮಾತು ಹೇಳ್ತಾನೆ ಏನಂತ ಹೇಳಿದ್ರೆ, ಸಾವಿರ ಬಾರಿ ಹುಟ್ಟಿದ್ರು ನಾನು ಹಿಂದೂದಲ್ಲೇ ಹುಟ್ಟುತ್ತೇನೆ, ಸಾವಿರ ಬಾರಿ ಸತ್ರು ಸಹಿತ ನಾನು ಹಿಂದೂ ಧರ್ಮದಲ್ಲೇ ಸಾಯುತ್ತೇನೆ ಅಂತ ಹೇಳಿ ಸಂಭಾಜಿ ಹೇಳ್ತಾನೆ. ಅದಕ್ಕೆ ಹುಲಿಯ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟುತ್ತೆ. ಹಾಗೆ ಅಂತ ಹುಲಿಯ ರಕ್ತದ ಜಾತಿಗೆ ಸೇರಿರ್ತಕ್ಕಂಥ ತಾವೆಲ್ಲರೂ ಸಹಿತ ಅದೇ ಭಾವನೆಯಲ್ಲಿ ಇರಬೇಕು. ನಾವು ಎಲ್ಲ ಎಲ್ಲ ಸಮಾಜ ರಕ್ಷಣೆ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು. ಇಂಥ ಸಹಕಾರ ಸಂಘಗಳು ಹುಟ್ಟಾಕಿರ್ತಕ್ಕಂಥ ಒಂದು ಕಾರಣ ಏನು ಅಂತ ಹೇಳಿದ್ರೆ ನಾವು ಬೆಳಿಬೇಕು. ಇವತ್ತಿಗೂ ಸಹಿತ ಬೇರೆ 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 ಕಡೆಗೆ ನೋಡ್ತಾ ಇದ್ದೀವಿ, ನಾವು ರಾಜಕೀಯದಲ್ಲಿ ಮುಂದೆ ಬರ್ತಿಲ್ಲ, ಸಾಮಾಜಿಕವಾಗಿ ಮುಂದೆ ಬರ್ತಿಲ್ಲ, ಶೈಕ್ಷಣಿಕವಾಗಿ ಮುಂದೆ ಬರ್ತಿಲ್ಲ, ಆರ್ಥಿಕವಾಗಿ ಮುಂದೆ ಬರ್ತಿಲ್ಲ. ಇವತ್ತಿಗೂ ಸಹಿತ ಎಂಥ ಒಂದು ವಿಚಿತ್ರ ಅಂತ ಹೇಳಿದ್ರೆ ಶಿವಾಜಿನ ಮರಾಠಿಗೆ ಮಾತ್ರ ಸೀಮಿತ ಮಾಡ್ಕೊಳ್ತಿದೀವಿ, ಬಸವಣ್ಣ ಅವರನ್ನ ವೀರಶೈವರಿಗೆ ಸೀಮಿತ ಮಾಡ್ಕೊಳ್ತಿದೀವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಎಸ್ ಸಿ ಎಸ್ ಟಿ ಸೀಮಿತ ಮಾಡ್ಕೊಳ್ತಿದೀವಿ. ಇದು ಈ ದೇಶದ ಅತ್ಯಂತ ದೌರ್ಭಾಗ್ಯದ ಸಂಗತಿ ಅಂತ ಹೇಳಿದ್ರೆ ಬಹುಶಃ ತಮಗೆಲ್ಲ ಹೇಳಿ ಇಚ್ಛೆ ಪಡ್ತೀನಿ, ಶಿವಾಜಿ ಕನ್ನಡನೇ ಮರಾಠಿಗನು ಇಂಥ ಯೋಚನೆ ಕಾಲ ಕಳಿತೀವಿ ಹೊರತಾಗಿ ಶಿವಾಜಿ ಮಾಡತಕ್ಕಂಥ ಸಾಧನೆ ಯಾರಿಗೂ ಗೊತ್ತಿಲ್ಲ. ಒಂದು ನೆನಪಿಟ್ಕೊಳ್ಳಿ, ಶಿವಾಜಿಯ ಮೂಲ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕನೇ, ಕರ್ನಾಟಕನೇ, ಕರ್ನಾಟಕನೇ. ಶಿವಾಜಿ ಅಜ್ಜ ಮುತ್ತಜ್ಜ ಬೆಳೆಯಪ್ಪ ಇರ್ತಕ್ಕಂಥದ್ದು ಗದಗ ಜಿಲ್ಲೆಯ ಸೊಂಡೂರಿನವರು. ತಮ್ಮೆಲ್ಲ ಗೊತ್ತಿರಬೇಕು. ಈ ಇತಿಹಾಸ ತಿಳಿಲಾರ್ದಿರ್ತಕ್ಕಂಥ ಮೂರು ಇವತ್ತು ಡಿವೈಡ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಿವಿ ಕೊಡದೆ ಛತ್ರಪತಿ ಶಿವಾಜಿ ಅಂತಕ್ಕಂಥ ಹೆಸರನ್ನ ಇಟ್ಕೊಂಡು ಇವತ್ತಿನ ದಿವಸ ಈ ಹನುಮ ಜಯಂತಿಯ ದಿವಸನೇ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ವಂದನೆಗಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರೂ ಸಹಿತ ಎರಡೂ ಕೈಗಳನ್ನೆತ್ತಿ ಘೋಷಣೆ ಕೂಗಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವೀರ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಹಿಂದ್.